Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತು ಯಾವುದೇ ರೀತಿಯಾದ ಜ್ಯುವೆಲ್ರಿ ವೀಡಿಯೋಸ್ ಆಗಲಿ, ಮತ್ತು ಯಾವುದಾದ್ರು ಇನ್ಫಾರ್ಮೇಟಿವ್ ವೀಡಿಯೋಸ್ ಆಗಲಿ, ಯಾವುದೂ ಅಡುಗೆ ವೀಡಿಯೋಸ್ ಯಾವುದೂ ತಂದಿಲ್ಲ. ಇವತ್ತು ನಾವು ನ್ಯೂ ಇಯರ್ ಹೇಳಿದ್ನಲ್ಲ, 25ಗೆ ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಒನ್ ವೀಕ್ ಅಡ್ವಾನ್ಸ್ ಆಗಿ ಅಂತ. ನಮ್ಮ ಚಾನಲಲ್ಲಿ ನಮ್ಮ ಮಾಮೂಲಿ ಬರೋರು ಗೊತ್ತಿರುತ್ತೆ ಲೈವಲ್ಲಿ ಅಲ್ವಾ. ಸೊ ಗಿವ್ ಅವೇ ಸ್ಟಾರ್ಟ್ ಆಗಿದೆ. ಯಾರ್ಯಾರಿಗೆ ಗಿವ್ ಅವೇ ಇದೆ ಅಂತ ಗೊತ್ತಲ್ವಾ? 10 ಜನ, ಓಕೆನಾ? ಇದರಲ್ಲಿ ಒಂದು ಬೇಜಾರಿನ ವಿಷಯ ಏನು ಅಂತ ನಾನು ಹೇಳ್ಬಿಡ್ತೀನಿ ಬನ್ನಿ. ಇದೆಲ್ಲ ಜ್ಯುವೆಲ್ರೀಸು ಯಾರ್ಯಾರಿಗೆ ಹೋಗುತ್ತೆ ಅಂತ ನನ್ನ ಹೆಸರು ಗೊತ್ತಿಲ್ಲ. ಇಷ್ಟು ಜ್ಯುವೆಲ್ರೀಸ್ ಇರುತ್ತೆ. ನಾನು ರ್ಯಾಂಡಮ್ ಆಗಿ ಪಿಕ್ ಮಾಡಿ ಹೇಳ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಇಷ್ಟು ಗಿವ್ ಅವೇ ಇದೆ ನೋಡಿ, ಎಲ್ಲ ಪ್ಯಾಕ್ಡ್, ಓಕೆನಾ? ಸೊ ಫಸ್ಟು ಹೆಸರು ಹೇಳ್ಬಿಡ್ತೀನಿ ಯಾರ್ಯಾರ್ದು ಅಂತ. ಒಂದು ಬೇಜಾರಿನ ವಿಷಯ ಏನು ಅಂದರೆ, ಗಂಡು ಮಕ್ಳಿಗೆ ಇನ್ನೂ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಅದರಲ್ಲಿ 4 ಜನ ಆ್ಯಸ್ ಯೂಶುವಲ್ ಗೊತ್ತಿದೆ, ಸುಮಂತು, ಅವಿ, ಮತ್ತು ನಮ್ಮ ಮಧು ಮತ್ತು ಸೀನು ಚಿನ್ನಮ್ಮ ಅವ್ರಿಗೆ ಯಾರಿಗೂ ಬಂದಿಲ್ಲ ಗಿಫ್ಟು. ಬಂದಿದ ತಕ್ಷಣ ಡೆಫಿನೆಟಾಗಿ ಅವ್ರಿಗೆ ಹೇಳ್ತೀನಿ, ಒಂದು 2-3 ದಿನದಲ್ಲಿ ಬಂದುಬಿಡುತ್ತೆ, ಓಕೆನಾ? ಫಸ್ಟು ಯಾರ್ಯಾರು ಇದ್ದಾರೆ ಅಂತ ಹೇಳ್ಬಿಡ್ತೀನಿ. ಮಧು, ಸುಮಂತ್, ಅಭಿ, ಸುಮಾ ಶರಣ್, ಗೀತಾ ನರಸಿಂಹಮೂರ್ತಿ, ಶ್ರಾವ್ಯ, ದೀಪು, ಶ್ವೇತಾ, ಶೀತಲ್, ಭವಿಷ್ಯ. ಇದರಲ್ಲಿ ನಾನು ಇಬ್ಬರಿಗೆ ಸಪ್ರೇಟ್ ಗಿಫ್ಟ್ ಕೊಡ್ತಿದ್ದೀನಿ. ಯಾಕಂದರೆ ಅವತ್ತು ನಾನು ಲಾಸ್ಟ್ ಮಾಡಿದಾಗ ಅವ್ರಿಗೆ ಗೊತ್ತಿರಲಿಲ್ಲ. ನಮ್ಮ ಅನ್ಸೂಯ ಸಿಸ್ಟರು ಮತ್ತು ನಮ್ಮ ಕನ್ನಡತಿ, ಓಕೆನಾ? ಇವ್ರಿಗೆ ಟೋಟಲಾಗಿ 1, 2, 3, 4, ಅಂದರೆ ಮಧು, ಸುಮಂತ್, ಅಭಿ, ಸುಮಾಶರಣ್ 4, ಗೀತಾ ನರಸಿಂಹಮೂರ್ತಿ 5, ಕನ್ನಡತಿ 6, ಶ್ರಾವ್ಯ 7, ಅನ್ಸೂಯ ಸಿಸ್ಟರ್ 8, ದೀಪು 9, ಶ್ವೇತಾ 10, 11 ಶೀತಲು, 12 ಭವಿಷ್ಯು. ಅದರಲ್ಲಿ 3 ಜನ ತೆಗೆದುಬಿಡೋಣ. ಮಧು, ಸುಮಂತ್, ಅಭಿ ಹೋದರೆ ನಮಗೆ 1 ಸುಮಾಶರಣು, 2, 3, 4, 5, 6, 7, 8, 9 ಜನ ಹೆಣ್ಮಕ್ಳು, 9 ಜನ ಹೆಣ್ಮಕ್ಳು, 3 ಜನ ಗಂಡ್ಮಕ್ಳು, 12 ಆಯಿತು, ಓಕೆನಾ? ಸೊ 9 ಜನಕ್ಕೆ 1, ಇವತ್ತು ಲೈವಲ್ಲಿ ಹೇಳ್ತೀನಿ, ಇದು ಓಪನ್ ಮಾಡಿ ತೋರಿಸ್ತೀನಿ. 2, 3, 4, 5, 6. ಯಾರೋ ಇಬ್ರಿಗೆ ಮಾತ್ರ ವಿಕ್ಟೋರಿಯನ್ ಜ್ಯುವೆಲ್ರಿ ಬರುತ್ತೆ. ಆಮೇಲೆ ಹೇಮಾ ಸಿಸ್ಟರ್ ಬೇಕು ಅಂತಲೇ ಮಾಡಿದ್ರು ಅಂತ ಹೇಳ್ಬಾರ್ದು, ಓಕೆನಾ? ನಾನು ರ್ಯಾಂಡಮ್ ಆಗಿ ಅವ್ರ ಅಡ್ರೆಸ್ನ ತೊಗೊಂಡು ಇದು ಮಾಡ್ತೀನಿ. ನನಗೆ ಇವರು ಅವರು ನನಗೆ ಎಲ್ಲರೂ ಒಂದೇ ಅಲ್ವಾ? ಸೊ ಇದು ಯಾರಿಗೋ ಇದು ಬರುತ್ತೆ, ಯಾರು ಅಂತ ನಂಗೆ ಪ್ರಾಮಿಸ್ ಗೊತ್ತಿಲ್ಲ. ಸೊ ಇದು ಆ್ಯಕ್ಚುಲಿ ಇದು ಶಾರ್ಟೇಜ್ ಇದೆ, ಸೊ ಇದನ್ನು ಪಿಕ್ ಮಾಡಿ ಕೊಡ್ತಿದ್ದೀನಿ. ಇದೊಂದು ಬರುತ್ತೆ. ಸೊ ಒಬ್ರಿಗೆ ಇದು ಬರುತ್ತೆ. ಯಾವ ರೀತಿ ಇದೆ ನೋಡಿ, ಯಾರ ಲಕ್ಕಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಇದು ನೋಡಿ. ಇದು ಆನೆಕ್ಸ್ ಬೀಡ್ಸು, ಅಂದರೆ ಒರಿಜಿನಲ್ ವಿಕ್ಟೋರಿಯನ್ ಜ್ಯುವೆಲ್ರಿ. ಅಪ್ಪ ಇದು ಲಾಕೆಟ್ ಇದೆ ನೋಡಿಪ್ಪ ಇಲ್ಲಿ ಹಿಂದೆ. Okay fine. So ಇದು ಯಾವ ರೀತಿ ಇದೆ ಅಂತ, who's that lucky winner promise ನಂಗೆ ಗೊತ್ತಿಲ್ಲ. ಅಂದರೆ ಇನ್ನೊಬ್ರಿಗೆ ಏನು ಗೊತ್ತಾ ಬರುತ್ತೆ, ನಿಜವಾಗ್ಲೂ ಬೈಕೊಂಬೇಡಿರಲ್ಲ, ಹೇಳ್ತಾ ಇದ್ದೀನಿ ನಾನು.
ಇವ್ರಿಗೆ ಅವ್ರಿಗೆ ಅಂತ ಅಲ್ಲ. ಆಮೇಲೆ ಇದೊಬ್ರಿಗೆ ಬರುತ್ತೆ. ಸೂಪರಾಗಿದೆ ನೋಡಿ. ನಾನು ಹಾಕೊಳ್ಳಲ್ಲ, ಸುಮ್ಮನೆ ಇಟ್ಟು ತೋರಿಸ್ತೀನಿ ನೋಡಿ. ಈ ಡ್ರೆಸ್ಗೆ ಯಾವ ರೀತಿ ಬರುತ್ತೆ ಅಂತ ಹಾಕೊಳ್ಳಲ್ಲ, ಯಾಕಂದರೆ ಇದು ಗಿಫ್ಟ್ ಅಂತ ಕೊಡೋದು, it's A gift. Fine, ಓಕೆನಾ? ಇದು ಯಾರಿಗೆ ಬರುತ್ತೆ ಅಂತ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ. ಇದೊಂದು ಮತ್ತು ಇದೊಂದು, ಮತ್ತು ಒಂದು ಸ್ಪೆಷಲ್ ಗಿಫ್ಟ್ ಇದೆ, ಯಾರಿಗೆ ಅಂತ ಹೇಳ್ತೀನಿ. ಯೂಟ್ಯೂಬರಲ್ಲ, ಯೂಟ್ಯೂಬರ್ಗೆ ಅಲ್ಲ, ಸ್ಪೆಷಲ್ ಗಿಫ್ಟು. ಇದೆರಡಿದೆ, ಓಕೆನಾ? ಇದೆರಡಿದೆ ಗಿವ್ ಅವೇ. ಇನ್ನೊಂದು ಸ್ಪೆಷಲ್ ಗಿಫ್ಟ್ ಅಂತ ಹೇಳಿದ್ನಲ್ಲ, ಅದು ಬಂದ್ಬಿಟ್ಟು ಇದನ್ನು ರಿಲಯನ್ಸಲ್ಲಿ ಅವ್ರ ಮಗನ ಮದುವೆ ಆದಾಗ ಇದು ಮಾಡಿದ್ರಲ್ಲ, ಅವ್ರದೇ ರಿಲಯನ್ಸ್ ಅವರ ಹೆಂಡತಿ ಅವ್ರು ಹಾಕ್ಕೊಂಡಿದ್ರಲ್ಲ. ಸೊ ಅದು ಇದು ಯಾರು ಸ್ಪೆಷಲ್ ಗಿಫ್ಟು ಅಂತ ಅಂದರೆ ಯಾರಿಗಿರ್ಬೋದು ಅಂತ ನೀವೇ ಗೆಸ್ ಮಾಡ್ಕೊಳ್ಳಿ, ಯಾರಿಗಿರ್ಬೋದು ಅಂತ. ಸೂಪರಾಗಿದೆ, ಪ್ರಾಮಿಸ್, ತುಂಬ ಚೆನ್ನಾಗಿದೆ ಇದು, ಸಖತ್ತಾಗಿದೆ. ಓಪನ್ ಮಾಡೋದು ಬೇಡ, ಯಾಕಂದರೆ ಇದು ಓಪನ್ ಮಾಡಿದ್ರೆ ಹಾಕೋದು ಕಷ್ಟ. ವರ್ಕ್ಮ್ಯಾನ್ಶಿಪ್ ನೋಡಿ ಯಾವ ನಿಮ್ಗೆ ಈ ಥರ ಬರುತ್ತೆ. ಫೈನ್. ಯಾರಿಗಿರ್ಬೋದು? ಯೂಟ್ಯೂಬರ್ ಅಲ್ಲ, ಯಾವ ಯೂಟ್ಯೂಬರು ಅಲ್ಲ ಇದು. ಯಾರಿಗಿರ್ಬೋದು? ಗೆಸ್ ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ, ಓಕೆನಾ? ಸೊ ಇವತ್ತಿಂದು ಗಿವ್ ಅವೇ ಇದೆಲ್ಲ ಮಧ್ಯಾಹ್ನ ಲೈವಲ್ಲೂ ಹೇಳ್ತೀನಪ್ಪ ಇದ್ರದ್ದು. ಮತ್ತು ಹೇಮಕ್ಕ ಇವ್ರಿಗೆ ಮಾತ್ರ ವಿಕ್ಟೋರಿಯನ್ ಕೊಟ್ಟರು ನಮ್ಗೆ ಕೊಟ್ಟಿಲ್ಲ ಅಂತ ಯಾರೂ ಅನ್ಕೊಬಾರ್ದು. ನಾನು ರ್ಯಾಂಡಮ್ ಆಗಿ ಚೂಸ್ ಮಾಡಿ ಇದು ಮಾಡ್ತೀನಿ, ಪಾರ್ಸಲ್ ಮಾಡ್ತೀನಿ. ಸೊ ಯಾರಿದು ಅಂತ ಗೆಸ್ ಮಾಡಿ. ಮತ್ತು ಸುಮಂತ್, ಅಭಿ ಇವ್ರು 4 ಜನಕ್ಕೆ ದಯವಿಟ್ಟು ಸ್ವಲ್ಪ ನಂಗೆ ಕಾಲಾವಕಾಶ ಬೇಕು. ನಂದು ಅಟ್ಲೀಸ್ಟ್ ಒಂದು ವಾರ ಆದರೂ ಬೇಕು ನಿಮ್ಗೆ ಕಳ್ಸೋಕ್ಕೆ. ಯಾಕಂದರೆ ನಾನು ಈಗಾಗಲೇ ಆರ್ಡ್ರ್ ಮಾಡಿದ್ದೀನಿ. ನನಗೆ ಒಂದು ಪೀಸ್ ಬಂತು, ಯಾಕೋ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಆ ಪೀಸು. ಮತ್ತು ಅದನ್ನು ನಿಮಗೇನು ಜ್ಯುವೆಲ್ರಿ ಅಲ್ಲ. ಸೊ ಇದಿಷ್ಟು ಗಿವ್ ಅವೇ ಇದೆ ನನ್ನ ಕಡೆಯಿಂದ, ಇಷ್ಟು ಗಿವ್ ಅವೇ, ಓಕೆನಾ? ಬಾರಪ್ಪ ಸರಿಯಾಗಿ. ಹಾಂ, ಇಷ್ಟು ಗಿವ್ ಅವೇ ಇದೆ. ಸೊ ಇವತ್ತಿನ ಲೈವ್ ಎಲ್ಲರೂ ಅಟೆಂಡ್ ಮಾಡಿ ಅಂತ ಹೇಳ್ತೀನಿ. ಯಾರ್ಯಾರು ರೆಗ್ಯುಲರಾಗಿ ನಮಗೆ ಬರ್ತಾರೋ ದಯವಿಟ್ಟು ಅಟೆಂಡ್ ಮಾಡಿ. ಇವತ್ತು ಗಿವ್ ಅವೇ ವಿಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ತೆ, thank you for watching.